ಎಲ್ಲರಿಗೂ ನಮಸ್ಕಾರ. ನಾನು ಮಹಾಲಕ್ಷ್ಮಿ ದಾನಗೇರಿ, ಊರು ಗುಂದ. ನಾನು ಅಕ್ಕಿಯ ವಡೆಯನ್ನು ಮಾಡುವ ವಿಧಾನವನ್ನು ತಿಳಿಸುತ್ತೇನೆ. ಅಕ್ಕಿ ಅಕ್ಕಿ ವಡೆಗೆ ಬೇಕಾಗುವ ಸಾಮಗ್ರಿಗಳು: ಅಕ್ಕಿ ಒಂದು ಒಂದು ಕಪ್ಪು ಅಕ್ಕಿ, ಒಂದು ಕಾಯಿ ತುರಿ, ಅರ್ಧ ಕಪ್ಪು ಕಾಯಿ ತುರಿ, ಜೀರಿಗೆ, ಅರಿಶಿಣ, ಉಪ್ಪು, ಬೆಲ್ಲ. ಒಂದು ಕಪ್ಪು ಅಕ್ಕಿಯನ್ನು ನೆನೆಸಿ ಒಂದು ಅರ್ಧ ಗಂಟೆ ನೆನೆಸಬೇಕು. ಆಮೇಲೆ ರುಬ್ಬಬೇಕು. ನೆನೆಸಿಟ್ಟ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಆಮೇಲೆ ಕಾಯಿ ತುರಿ ಹಾಕ್ತಾ ಇದ್ದೇನೆ. ಆಮೇಲೆ ಒಂದು ಚಮಚ ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಒಂದು ಚಿಟಿಕೆ ಅರಿಶಿನವನ್ನು ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಬೆಲ್ಲ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ನೀರು ಹಾಕಿ ಈಗ ರುಬ್ಕೊಳ್ತೇನೆ. ಹಿಟ್ಟನ್ನು ಬೀಸಾಗಿದೆ. ಬೀಸಿದ ಹಿಟ್ಟನ್ನು ಗೋಲಿಗೆ ಹಾಕ್ತಾ ಇದ್ದೇನೆ. ಈಗ ಗ್ಯಾಸನ್ನು ಹಚ್ತಾ ಇದ್ದೇನೆ. ಈಗ ಗ್ಯಾಸಿನ ಮೇಲೆ ಹಿಟ್ಟು, ರುಬ್ಬಿದ ಹಿಟ್ಟನ್ನು ಇಟ್ಕೊಂಡು ಕೈ ಆಡಿಸ್ತಾ ಇರಬೇಕು ಸ್ವಲ್ಪ ಹೊತ್ತು. ಈಗ ಹಿಟ್ಟನ್ನು ಹತ್ತು ಹದಿನೈದು ನಿಮಿಷ ಇಟ್ಟು ಚೆನ್ನಾಗಿ ಕೈ ಆಡಿಸ್ಕೊಂತ ಇರಬೇಕು. ಆಮೇಲೆ ಗಟ್ಟಿ ಆದ್ಮೇಲೆ ವಡೆ ರೆಡಿ ಮಾಡಬೇಕು. ಈ ಹಿಟ್ಟು ಎಂಟು ಹತ್ತು ನಿಮಿಷ ಕಾಯಿಸಿದ ಮೇಲೆ ಈ ಹದ ಈ ತರ ಬರ ಈ ತರ ಆಗುತ್ತದೆ. ಈ ತರ ಆದ ಮೇಲೆ ವಡೆಯನ್ನು ಹಾಕ್ ಮಾಡಬೇಕು. ಈಗ ವಡಾನು ಮಾಡಲಿಕ್ಕೆ ಅಗಳಿಯನ್ನು ಇಡ್ತಾ ಇದ್ದೇನೆ. ಈಗ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಇನ್ನು ಎಣ್ಣೆ ಬಿಸಿ ಬರುವ ತನಕ ಉಂಡೆ ಮಾಡಿಕೊಂಡು ವಡೆಯನ್ನು ತಟ್ಟಬೇಕು. ಈ ತರ ಉಂಡೆಗಳನ್ನು ಮಾಡಬೇಕು. ಸ್ವಲ್ಪ ಎಣ್ಣೆ ಹಚ್ಕೊಳ್ಬೇಕು ಪ್ಲಾಸ್ಟಿಕ್ಕಿಗೆ.
ಈಗ ಎಣ್ಣೆ ಕಾದಿದೆ ಎಣ್ಣೆ ಕಾದಿದೆ ಈಗ ವಡೆಯನ್ನು ಬಾಣಲೆಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಬಿಸಿ ಆದ್ಮೇಲೆ ಹಾಕಬೇಕು. ಉರಿ ಸ್ವಲ್ಪ ಕಡಿಮೆನೇ ಇಟ್ಕೊಳ್ಬೇಕು. ಈಗ ಈ ವಡೆ ಆಗಿದೆ, ಈ ಕಲರ್ ಬರಬೇಕು. ಈ ತರ ಬಂದ್ಮೇಲೆ ಚಲೋ ಆಗ್ತದೆ, ತಿನ್ಲಿಕ್ಕೂ ಚಲೋ ಆಗ್ತದೆ. ಇದು ಸಂಜೆ ಟೈಮಿಗೆಲ್ಲ ತಿನ್ಲಿಕ್ಕೂ ಚಲೋ ಆಗ್ತದೆ. ಅಕ್ಕಿ ವಡ ಮಾಡ್ಲಿಕ್ಕೂ ಸಸಾರ, ಟೈಮ್ ಬಹಳಷ್ಟು ಬೇಕಾಗುದಿಲ್ಲ. ಸ್ನೇಹಿತರೆ, ಈಗ ನಾವು ಪುರಿಯನ್ನು ಮಾಡುವುದು ಹೇಗಂತ ತಿಳ್ಕೊಂಡಿದ್ದೇವೆ. ಅದರ ಜೊತೆಗೆ ಚಟ್ನಿ ಸಹ ಮಾಡ್ತಾ ಇದ್ದೇನೆ. ಚಟ್ನಿಯನ್ನು ಮಾಡುವ ವಿಧಾನ ಹೇಗಂತ ಈಗ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ಚಟ್ನಿಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ಪು ಕಾಯಿ ತುರಿ, ಶುಂಠಿ, ಒಂದು ಒಂದು ಚಿಟಿಕೆ ಹುಣಸೆಹಣ್ಣು, ಎರಡು ಮೆಣಸಿನಕಾಯಿ, ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು, ಉಪ್ಪು. ಈಗ ಚಟ್ನಿ ಮಾಡುವ ವಿಧಾನ. ಈಗ ಒಂದು ಚಮಚ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಕಾದಿದೆ. ಈಗ ಈಗ ಹಸಿಮೆಣಸನ್ನು ಹಾಕ್ತಾ ಇದ್ದೇನೆ. ಹುರ್ಕೊಳ್ತಾ ಇದ್ದೇನೆ ಹಸಿಮೆಣಸು ಹಾಕಿ. ಈಗ ಹುರಿದಾಗಿದೆ, ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೇನೆ. ಈಗ ಕಾಯಿ ತುರಿಗೆ ಉಪ್ಪು ಹಾಕ್ತಾ ಇದ್ದೇನೆ, ರುಬ್ಕೊಳ್ಳಿಕ್ಕೆ ಉಪ್ಪು ಹಾಕ್ತಾ ಇದ್ದೇನೆ. ಶುಂಠಿ ಹಾಕ್ತಾ ಇದ್ದೇನೆ.
ಹುಣಸೆಹಣ್ಣು ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ಕಾಯಿ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಈಗ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ ಮಿಕ್ಸಿ ಜಾರಿಗೆ. ಕೊಬ್ಬರಿ, ಮೆಣಸು ಎಲ್ಲ ಹಾಕಿದ್ದೇನೆ. ಈಗ ರುಬ್ತಾ ಇದ್ದೇನೆ. ಈ ಚಟ್ನಿ ಒಗ್ಗರಣೆ ಮಾಡಲಿಕ್ಕೆ ಬಾಣಲೆಗೆ ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಕಾದಿದೆ, ಈಗ ಸಾಸಿವೆ ಹಾಕ್ತಾ ಇದ್ದೇನೆ. ಕರಿಬೇವು ಹಾಕ್ತಾ ಇದ್ದೇನೆ. ಒಗ್ಗರಣೆ ರೆಡಿಯಾಗಿದೆ. ಚಟ್ನಿಗೆ ಹಾಕ್ತಾ ಇದ್ದೇನೆ. ಚಟ್ನಿ ರೆಡಿಯಾಗಿದೆ ವಡಾ ಜೊತೆ ತಿನ್ಲಿಕ್ಕೆ. ಚಟ್ನಿ ಪರಿಮಳ ಬರ್ತಾ ಇದೆ. ಈಗ ಅಕ್ಕಿ ಹಿಟ್ಟಿನಿಂದ ಮಾಡಿದ ಗರಿ ಗರಿ ವಡ ಮತ್ತೆ ಶುಂಠಿ ಚಟ್ನಿ ಸವಿಯಲು ಸಿದ್ಧ.